ಬೇಕೊಂದು ಕಸಿ ಕಟ್ಟಿ ತಕೊಳ್ಳಿ.
30 ಜಾಸ್ತಿ.
ಇದಾ? ಇದು ಮುಳ್ಳಿನ ಸಸಿ ಆತ. ಇದು ಕಶಿ ಕರಂಡೆ ಹೇಳಿ ಒಂದು ಸಸಿ ತಂದದು. ಇದು ಪಳದರ್ಕ ಶ್ಯಾಮಲಕ್ಕನ ಮನೆ ಜಾಲಿಪ್ಪದು. ಇದೆಲ್ಲ ಕಾಯಿ ತಿಂದರೆ ಒಳ್ಳೆ, ಎಳತ್ತಾಗಿದ್ದರೆ ಬಿಳಿ ಇರ್ತು, ಮತ್ತೆ ಈ ಕಲರ್ ಬತ್ತು. ಒಳ್ಳೆ ಹಣ್ಣಪ್ಪಗ ಪಿಜಿಕ್ಕನೆ ಬೀಳ್ತು. ಗಾಣ ಹುಳಿ, ನೇರಳೆ ಕಲರ್ ಬತ್ತು. ಒಳ್ಳೆ ಹಣ್ಣಾದರೆ, ಬಿದ್ದರೆ ಪಿಜಿಕ್ಕ ಹೌದು. ಹಸಿ ಕಾಯಿ ತಿಂಬರೆ ಹುಳಿ ಹುಳಿ ಭಾರಿ ರುಚಿ, ರಜಾ ಮೇಣ ಇದ್ದು. ಆದರೆ ಮಕ್ಕಳ ಒಂದು ಎರಡು ತಿಂದರೆ ತೊಂದರೆ, ಅದರಿಂದ ಮೇಕರೆ ಅಂಬಗಳೇ ತೇಗು ಬತ್ತು, ತಿಂದ ಅರ್ಧ ಗಂಟೆಯಲ್ಲಿ ತೇಗು ಬತ್ತು. ಏಕೆಂದರೆ ಅಜೀರ್ಣ ಆದಂಗಿದ್ದರೆ ಒಂದು ತಿಂದರೆ ಸಾಕು. ಇದರ ಮೆಣಸುಕಾಯಿ ಒಂದರಿ ಮಾಡಿ ನೋಡಿದ್ದು, ಇನ್ನೆರಡು ಒಂದರಿ ಮೆಣಸಿಕಾಯಿ ಮಾಡಿ ತೋರಿಸು ಮಾಡಿ ಈಗ ಕೊಯ್ತಾ ಇಪ್ಪದು. ಉಪ್ಪಿಲಿ ಹಾಕಿದ ಮಡಗಿದರೆ ಹೀಗೆ ಉಪ್ಪಿನಕಾಯಿ ಮಾಡ್ಲಾ ಹೋತು. ಇದು ಶ್ಯಾಮಲಕ್ಕೊಂದು 10 ಸ್ಯಾಂಬ ಉಪ್ಪಿಲಿ ಹಾಕಿ ಮಡಗಿದ್ದದು, ಕೈಗೆ ಸಿಕ್ಕೋದರ. ಈ ಸಸಿಗೆ 30 ವರ್ಷ ಆತು ನೆಟ್ಟು, 3 ವರ್ಷದಲ್ಲಿ ಒಳ್ಳೆ ತುಂಬ ತುಂಬ ಜೊಂಕ ಜೊಂಕ ಜೊಂಕ. ಈಗ ರಜಾ ಕಡಮೆ, ಸಸಿಗೆ ರಜಾ ಪ್ರಾಯ ಆತ ಗೊತ್ತಿಲ್ಲ. ಬಿತ್ತಾಕಿದರೆ ಸಸಿ ಆಗುತ್ತಾಗ, ಆದರೆ ಆನು ನೆಟ್ಟಿಲ್ಲ. ಒಂದು ಸಣ್ಣ ಗೆಲ್ಲಿಗೆ ಗೀರಿ ಒಂದು ಕಸಿ ಕಟ್ಟಿ ರಕ್ಕೊಳಿದ್ದು ಹೆಂಗೆ ಒಂದು ಕೊಡಿಯನ ಗೆಲ್ಲಿಗೆ ಒಂದು ಕಟ್ಟಿ ನೋಡುದು, ಆದರೆ ಆಗುತ್ತಾನೆ ಕೂಡ್ಲೆಕ್ಕನೆ. ಈಗ ಇದು ಎಳತ್ತಿದ, ಬೆಳೀತಿದ, ಬೆಳೆದ ಹಾಗೆ ಕಲರ್ ಬತ್ತು, ಮತ್ತೆ ಹಣ್ಣಾದಪ್ಪ ನೇರಳೆ ಕಲರ್. ಈಗ ಬಹುಶಃ ಸಸಿಗೆ ಪ್ರಾಯ ಆತಲ್ಲ, ಈಟು ಕಡಿಮೆ ಉಂಟು. ಮೊದಲು ಜೊಂಕ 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 ಆಗಿ ಈ ವರ್ಷ ರಜಾ ಕಡಿಮೆ ಕಾಣ್ತಪ್ಪ. ಕಲರ್ ಬರಲಿಕ್ಕೆ ಅಂಗಡಿ ಮಾಡಿಕೊಳ್ಳಕ್ಕೆ ಇಲ್ಲಿ ಬಾಕಿ ಆಯ್ತು.
ಇದು ಚೆರಿ ಹಣ್ಣು ಆತ, ಅದು ಕರಂಡೆ ಆದರೆ ಅದು. ಇದ ಚೆರಿ ಹಣ್ಣು. ಎರಡು ಸಸಿ ಇದೆ, 30 ವರ್ಷ ಮೊದಲು ನೆಟ್ಟದ್ದು. ಒಳ್ಳೆ ಫಸಲು. ಈ ವರ್ಷ ಮಾತ್ರ ಫಸಲು ಕಡಿಮೆ. ಮನೆ ಬಾಗಿಲು ಹಿಂಗಿಪ್ಪಾರ ಒಂದು ಎರಡೆರಡು ನೆಟ್ಟರೆ ಒಳ್ಳೇದು ಹುಳಿ. ಮಕ್ಕಳಿಗೆ ತಿಂಬಲು ಆತು. ಮತ್ತೆ ತಿಂಬಲ ಬೆಳೆದ್ರೆ ಪ್ರಾಣಿ ಪಕ್ಷಿಗೆ ಬಂದು ತಿಂತವನ್ನೇ, ಅದೊಂದು ಗಮ್ಮತ್ತು ಹುಳಿ. ಇದ. ಚೆರಿ ಹಣ್ಣು ನೋಡಿದ, ಬಾಯಲ್ಲಿ ನೀರು ಬಂತು, ಹುಳಿ ಹುಳಿ ಸಿಹಿ ಸಿಹಿ, ಭಾರಿ ಹಣ್ಣು ಆತ ಇದ. ಇದು ಕಶಿಕರಂಡೆ ಇದ. ಒಟ್ಟಾರೆ ಹೇಳಿ ಗುಣ ಇಲ್ಲ. ಅಪ್ಪರು ಎಷ್ಟು ಊರೇ ಆಗುತ್ತಿಲ್ಲ. ಮಂಗಂಗಳ ಉಪದ್ರ ಇವಕ್ಕೆ ಒಂದು ಸಿಕ್ಕುತ್ತಿಲ್ಲ. ಹಿಂದಿಂಗೆ ಲೋಕಾಭಿರಾಮ ಮಾತಾಡಲಿ ಅನ್ನೊಂದು ಬಂದದಪ್ಪ ಅಂತೆ ಬಂದಿಕ್ಕೊಂದು ಆಸನಿಗೆ ಕುಡಿದಿಕ್ಕೆ ಒಪ್ಪೋಳಿ. ಅಷ್ಟಪ್ಪ ಇದ ಮಾವಿನಕಾಯಿ ಒಳ್ಳೆ ಸಿಹಿ. ಕಳೆದ ವರ್ಷ ಇದರ ರಸಾಯನ ಎಲ್ಲ ಮಾಡಿ ಕೊಟ್ಟಿದ್ದವು. ನಾನು ತಿಂದಿದೆ, ಮಾವಿನಹಣ್ಣಿನ ಕೊಂಡೋಗಿ ಆಮೇಲೆ ರಸಾಯನ ಮಾಡಿದ್ದೆ. ಆತನ್ನೇ ಈ ವರ್ಷ ಅವು ಬೇರೆ ಜನ ಇರ್ತವು. ಮಂಗಂಗ ಪೂರಾ ಬಂದು, ಎನ್ನಂದ ದೊಡ್ಡ ಮಂಗ ಯಾವ್ದಿದ್ದು ಪೂರ ಎಳದ ಆನ ಹಾಕುತ್ತೇವೆ. ಬಿದ್ದತ್ತು ಕೆಲವು. ಎರಡು ಅಕ್ಕಂದ್ರು ಸೀರೆ ಅತ್ತ ಇತ್ತ ಹಿಂಗೆ ಹಿಂಗೆ ಮಾಡಿ ಹಿಡಿದವಯ್ಯ ಅಂತ ಕೈಗೆ ಸಿಕ್ಕೋದ್ರೆಲ್ಲ ಕೊಯ್ದಾತು. ಒಂದು ನಾಲ್ಕು ಬಿದ್ದತ್ತು. ಭಾರಿ ಪರಿಮಳದೆ, ಭಾರಿ ಸೀವುದೆ. ಒಂದು 10 ಹಣ್ಣದೇ ಸಿಕ್ಕಿತ್ತು. ಅಂಬಗ ಯಥಾಶಕ್ತಿ ಸೇವೆ ಹೇಳಿ, ಅಂಬಗ ನನಗೆ ಬೇಡ ಹೇಳಿದೆ. ಇದು ಇಲ್ಲಿ ಕೊಂಡೊಯ್ಯಿ ಗಣೇಶ ಹೇಳಿ ಇಲ್ಲಿ ಮಡಗಿದ್ದೆವು. ರಜಾ ಕೊಂಡೋಪ, ರಜಾ ಅವು ಹಣ್ಣು ಮಾಡಲಿ. ಮತ್ತೆ ಹೇಳೋದು ಬೇಡ ಹೇಳಿ. 4 ದಿನ ಕಳೆದಿಕ್ಕೆ ಹೆಂಗಿದ್ದೇಳಿ ನೋಡಿ, ಅದು ಹಣ್ಣಾಗಿಪ್ಪ ರಸಾಯನ ಮಾಡಿಪ್ಪ, ಅದು ಎರಡು ಗ್ಲಾಸು ಕುಡಿದತ್ತು. ಅಲ್ಲ ಕೆಣಿ ಹೇಳಿ ಹೇಳಾಗ ಈಗ ಮಾವಿನಕಾಯಿ ಯಾರಿಗಾರು ಬೇಕಾದ್ರೆ ಪುರ್ಸೊತ್ತಿಲಿ ಕೊಯ್ದು ಕೊಟ್ಟಿಕ್ಕಿ. 5 ದಿನ ಕಳೆದಿಕ್ಕೆ ಹೆಂಗಿದ್ಯಾ ಅಕ್ಕ ಕೇಳಲೇ ಹೋಗಿ. ಅಷ್ಟಪ್ಪ ಅಂದ್ರೆ ರಸಾಯನ ಮಾಡಿರ್ತವು, ಅದರ ಎರಡು ಗ್ಲಾಸ್ ಕುಡಿದತ್ತು. ನಾವಿಗೆ ಕಾಯಾರು ಉಂಡೆಡ, ಬೆಲ್ಲದ ಖರ್ಚಿಲ್ಲ, ಹೇಗೆ ಕೆಣಿ. ಮಾವಿನ ಮರ ಅವರದ್ದು, ಕರಂಡೆಕಾಯಿ ಅವರದ್ದು, ಇದಕ್ಕೆ ಕೊಯ್ದು ನಾನು ಅವರ ವಿಷಯಕ್ಕೆ ಅವರ ವಿಷಯದಾಗೆ. ನಾನು ತುಂಬಾನೇ ಹೇಳಿದ್ದಪ್ಪ, ಅವು ಹಾಂಗಲ್ಲ. ಅವರ ಹತ್ರ ಇಲ್ಲದರೂ ಅವು ಪೈಸೆ ಕೊಟ್ಟು ತಂದರೆ ಎನಗೆ ಕೊಡು, ನಾನು ಅವಕ್ಕೆ ಕೊಡುವೆ, ನಿಂಗಳು ಅತ್ತೆ ಕೊಡಿ, ಇತ್ಲಾಗಿ ತಕ್ಕೊಳ್ಳಿ. ಹಾಗೆ ಒಂದು ಗಮ್ಮತ್ತಿಂಗೆ. ಇದರ ಮೆಣಸುಕಾಯಿ ಮಾಡುವ ಅಂತ ಯಾವುದು ಕಶಿಕರಂಡೆ ಇದು. ಮತ್ತೊಂದು ಎರಡು ಸಸಿ ಗೆಲ್ಲು ಕಟ್ಟಿ ಕಸಿ ಕಟ್ಟುತ್ತೇನೆ, ಬದುಕುತ್ತಾರೆ ಹೇಳುವ ನಿಂಗೋಗಿ. ಸಸಿಗೆಲ್ಲ ಒಂದೇ ಇಪ್ಪದು, 30 ವರ್ಷ ಪ್ರಾಯದ ಒಂದು ಚೆರಿ ಹಣ್ಣಿನ ಸಸಿ ಇದೆ, ಒಂದು ಕರಂಡೆ ಸಸಿ ಇದೆ, ಮಾವಿನಕಾಯಿ ಇದೆ. ಮಾವಿನಕಾಯಿ ಮಂಗ ಮತ್ತಲ್ಲಿ ಪೂರಾ ಕೊಯ್ದದ್ದು. ಈಗ ಉಪ್ಪಳಿಗಿನ ಸಸಿ ಮತ್ತೆ ಹುಳಿ ಸಸಿ ಪೂರಾ ಕಡಿದು ಮಣ್ಣು ತಿಂದು ಎಲ್ಲ ಆತಿವಕ್ಕೆ. ಮತ್ತೆ ನಮ್ಮ ಬಾಳೆಕೊನೆಯೋ ಮಾವಿನಕಾಯಿಗೆ ಬಾರದಿಕ್ಕೋ ಉಪ್ಪಳಿಗಿನ ಸಸಿ ಬೇಕಾಷ್ಟು ಇದರಲ್ಲಿ ಒಂದು ಕಾಯಿ ಆಗುತ್ತಿದ. ಅದು ಹಿಂಗೆ ಕಚ್ಚಿ ಕಚ್ಚಿ ತಿಂದು ಮಂಗಂಗೆಲ್ಲ ಗುಡ್ಡೆಲೇ ಕಾಡಿಲೇ ಇರ್ತವು. ನಮ್ಮ ಜಾಲಿಂಗೆ ಬರ್ತೇ ಇಲ್ಲ. ಇಲ್ಲಿ ಬೇರೆ ಎಲ್ಲಿ ಸುತ್ತಮುತ್ತ ಕಾಡಿಲ್ಲ, ಇವರದ್ದು ರಜೆ ತೋಟ ಬಾಳೆಕೊನೆ, ಅದು ಕಾಯಿ ಮುಟ್ಟಿ ಕಾಣಿ ಇಲ್ಲಿ. ಹೆಂಗೆ ಇಂದು ಗ್ರೇಸಿಗೆ ಎನ್ನಂದ ದೊಡ್ಡೊಂದು ಮಂಗ, ನಾನಾದರೂ ಅರ್ಧ ಅರ್ಧ ತಿಂಬದು, ಇದು ಪೂರಾ ಖಾಲಿ ಮಾಡಿಕ್ಕಿತ್ತೊಳ್ಳಿ ಅದು ಗ್ರೇಸುಗಲ್ಲದ.
ಗ್ರೇಚಿಯರೆ ಗ್ರೇಚಿಯರೆ ಎಂತ ಮಾಡೋದು? ನಾವು ನಮ್ಮ ಜಾಲಿಲಿ ರಜಾ ಈಟು ನೀರು ಹಾಕಿ ಮಾಡಿದ ಫಲವ ರಜಾ ನಾವು ತಕೊಳ್ಳೋದು ಹಾಗೆ. ಇನ್ನು 4 ದಿನ ಕಳೆದಿಕ್ಕೆ ನಾಲ್ಕೈದು ಪುನರ್ಪುಳಿ ಮರ ಇದೆ, ಒಂದೊಂದು ಹಣ್ಣು ಬೀಳಿ ಇದನ್ನು ತಿರುಪಿ ಹಾಕುತ್ತ ಹೋಳಿ. ಅದು ಇನ್ನೊಂದರಿ ಬಂದಿಕ್ಕಿ ಕೊಯ್ದಿಕ್ಕಿ ರಜಾ ಸರ್ಬತ್ತು, ಜ್ಯೂಸ್, ಎಸೆನ್ಸ್ ಎಲ್ಲ ತೆಗವಲಿದ್ದು ಹಾಗೆ. ಪುನರ್ಪುಳಿ ಸುಮಾರು ಎಸೆನ್ಸ್ ಮಾಡ್ಲಾವ್ತು, ಮದ್ದೆಲ್ಲ ಆಯ್ತು. ಅದು ಮುಂದಿನ ವಿಡಿಯೋಲಿ ಹೇಳ್ತಾ ಇರ್ತಾ ಇದರ ಬಿತ್ತಿನ ಕಡೆದು ತಲೆಗೆ ಲೇಪ ಹಾಕೋದಿಲ್ಲ, ಅದನ್ನು ಕೇಳಿ ಹೇಳ್ತೆ ಮತ್ತೆ ಹೆಂಗೆ ಹೇಳಿ. ಅದು ಇನ್ನಣ ವಿಡಿಯೋಲಿ ನಾನು ತೋರಿಸುವೆ. ಒಟ್ಟಿಗೆ ಹೇಳಿದರೆ ಅದು ಎಂತ ಹೇಳಿದೊಳಿ ಗೊತ್ತಾಗ ಹೇಳಿ. ಕಾಮ ಏನ.